ದೋಸ್ತರ, ಯಾವ ದೇಶ ಇತಿಹಾಸವಾಗಿ ಹೋದ ಗಣ್ಯಮಾನ್ಯರ ನಿಸ್ವಾರ್ಥ ಸೇವೆಯನ್ನ, ಅವರ ತ್ಯಾಗ ಬಲಿದಾನವನ್ನ ಸ್ಮರಿಸುವುದಿಲ್ವೋ ಆ ದೇಶದ ಭವಿಷ್ಯ ಉಜ್ವಲಗೊಳ್ಳೋದಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ಯಾರ. ಈ ಅನಿಸಿಕೆ ಸತ್ಯ ಅನಿಸದ ಇರಲಾರದು. ದೇಶಕ್ಕಾಗಿ ಮಾಡಿದ ಮಹಾನ್ ಭಾವರು ಭಾರತಾಂಬೆ ಹೆಮ್ಮೆ ಪುತ್ರರು. ಅವರು ಜಾತಿ ಮತ ಪಂಥಗಳನ್ನ ಮೀರಿ ನಿಂತವರು. ಅವರು ದೊಡ್ಡವರು. ದೋಸ್ತರ, ಇದಕ್ಕೂ ಮೊದಲಿನ ಸಂಚಿಕೆಯೊಳಗ ಗಜವೀರನ ಹೋರಾಟವನ್ನ ತಿಳಿಸಿದ್ದೆ. ಇವತ್ತು ಗಜವೀರನ ಅಂತ್ಯ ಹೆಂಗಾಯ್ತು, ರಾಯಣ್ಣನ ಜೊತೆಗೆ ಯಾರ್ಯಾರು ಪ್ರಾಣಾರ್ಪಣೆ ಮಾಡಿದ್ರು ಅನ್ನೋದನ್ನ ನೋಡ್ಕೊಂಬರೋಣ ಬರ್ರಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಕಿತ್ತೂರಿನೊಳಗಾದ ಕಾಳಗ ಹಾಗೂ ರಾಯಣ್ಣನ ದಂಡಿನ ವರ್ತನೆಯನ್ನು ಕಂಡ ಕೆಲವರು ಇನ್ನೇನು ರಾಯಣ್ಣನ ದಂಡಿನ ಕತೆ ಮುಗಿದ ಹೋಯ್ತು ಅಂತ ನಿರ್ಧರಿಸಿಬಿಟ್ಟಿದ್ರು. ಇದು ಕೇವಲ ಸುದ್ದಿ ಆಗದ ಭಾಗಶಃ ನಿಜನೂ ಆಗಿತ್ತು. ಇಷ್ಟಾಗಿಯೂ ರಾಯಣ್ಣ ಎಲ್ಲಿದಾನೋ ಹೆಂಗದಾನೋ ಅನ್ನೋದು ಸುಳಿವು ಮಾತ್ರ ಯಾರಿಗೂ ತಿಳಿದಿರಲಿಲ್ಲ. ಆವಾಗಲೇ ಬ್ರಿಟಿಷರು ರಾಯಣ್ಣನನ್ನ ಹಿಡಿದುಕೊಟ್ಟವರಿಗೆ ವಿಶೇಷ ಇನಾಮ ಕೊಡ್ತೇನೆ ಅಂತ ಸುದ್ದಿ ಹಬ್ಬಿಸಿದ್ರು. ಅಂದಿನ ಕಿತ್ತೂರಿನ ಆಳರಸರ ಕಡುವೀರಿಗಳಾಗಿದ್ದ ಇಬ್ರು ರಾಯಣ್ಣನನ್ನ ಹಿಡಿದುಕೊಡ್ಬೇಕು ಅಂತ ಸಂಚು ರೂಪಿಸ್ಬಿಟ್ರು. ರಾಯಣ್ಣ, ನಿನ್ನ ಜೊತೆ ನಾವು ಬರ್ತೇವಿ, ನಮ್ಮ ದಂಡೂ ಬರ್ತೈತಿ ಅಂತ ಸುಳ್ಳು ಹೇಳಿ ರಾಯಣ್ಣನನ್ನ ಕಾಡಿನಿಂದ ಹೊರಗೆ ತರಿಸಿ ಡೋರಿ ಹಳ್ಳದೊಳಗ ರಾಯಣ್ಣನನ್ನ ಹಿಡಿದು ಕೊಟ್ಬಿಟ್ರು. ಕೈಯಲ್ಲಿರುವ ಖಡ್ಗವನ್ನ ಮೋಸದಿಂದ ಕಿತ್ತುಕೊಂಡು ಬರಿಮೈಯಲ್ಲಿದ್ದಾಗ ಬ್ರಿಟಿಷರು ರಾಯಣ್ಣನನ್ನ ಹಿಡಿದಿದ್ರು. ಆವತ್ತು ರಾಯಣ್ಣನಿಗೆ ನಿಂತ ನೆಲವೇ ಕುಸಿದಂಗಾಗಿತ್ತು. ಅಂದು ರಾಯಣ್ಣನನ್ನ ಹೊರಸಲಿಗೆ ಕಟ್ಟಿ ಒಯ್ಯುವ ದೃಶ್ಯವನ್ನ ದೂರದಿಂದ ಕಂಡ ಗಜವೀರ ರಾಯಣ್ಣನ ಹಿಂಬಾಲಿಸಿ ನಡೆದಿದ್ದ. ಹಿಡಿದುಕೊಟ್ಟ ಗೌಡರಿಬ್ಬರು ತಮ್ಮ ಪೌರುಷವನ್ನ ಬ್ರಿಟಿಷರೆದುರು ಕೊಚ್ಚಿಕೊಂಡು ಗಹಗಹಿಸಿ ನಗ್ತಿದ್ರು. ಬ್ರಿಟಿಷ್ ಅಧಿಕಾರಿಗಳು ಗೌಡರನ್ನ ಅಭಿನಂದಿಸಿ, ನಿಮ್ಮಂಥವ್ರು ಇರೋ ತನಕ ಬ್ರಿಟಿಷರಿಗೆ ಎಂದಿಗೂ ಕೇಡಾಗದು ಅಂದಿದ್ರು. ಅಲ್ಲಿಂದ ರಾಯಣ್ಣನನ್ನ ನಂದಗಡಕ್ಕೆ ಕರೆದೊಯ್ದು ನೇಣುಗಂಬಕ್ಕೇರಿಸಿ ಅಂತ ಆಜ್ಞಾಪಿಸಿದ್ರು. ಗಜವೀರ ಆ ದೃಶ್ಯವನ್ನು ಕಂಡು ಕಣ್ಣೀರಿಟ್ಟಿದ್ದ. ರಾಯಣ್ಣ ನಂದಗಡದ ಹೊರವಲಯಕ್ಕೆ ಸರ್ಪಗಾವಲಿನಲ್ಲಿ ಬಂದಾಗ ಗಜವೀರ ದೂರದಿಂದ ನೋಡ್ತಾ ನಿಂತಿದ್ದ. ಅದ್ಯಾಕೋ ಅವನಿಗೆ ಅನಾಥ ಪ್ರಜ್ಞೆ ಕಾಡ್ತಿತ್ತು. ಹುಟ್ಟಿದ್ದೆಲ್ಲೋ ಬೆಳೆದಿದ್ದೆಲ್ಲೋ, ಏನೋ ಜೀವನೋಪಾಯಕ್ಕಾಗಿ ಬದುಕಿದವನಿಗೆ ಒಂದು ಸಾರ್ಥಕದ ಬದುಕು ಕೊಟ್ಟಿದ್ದ ರಾಯಣ್ಣ. ಅದ್ಯಾವ ಜನ್ಮದ ಋಣಾನುಬಂಧವು ಗಜವೀರನ ಕಣ್ಣಲ್ಲಿ ನೀರು ಬಂದಿದ್ವು. ಇದಕ್ಕೂ ಮೊದಲು ಅವನ ಕಣ್ಣಲ್ಲಿ ನೀರು ಬಂದೇ ಇರಲಿಲ್ಲ. ಆದರೆ ಈಗ ಒದ್ದೆ ಆದ ಕಣ್ಣುಗಳು ಆರಲೇ ಇಲ್ಲ. ಅವತ್ತು ಗಜವೀರ ಶೂರ ರಾಯಣ್ಣನ ಸಾವನ್ನ ನನ್ನ ಕಣ್ಣಿಂದ ಹ್ಯಾಂಗ್ ನೋಡ್ಲಿ ಅಂತ ರೋಧಿಸಿದ್ದ. ದೂರದಲ್ಲಿ ರಾಯಣ್ಣ ಗಜವೀರನ ಅವಸ್ಥೆಯನ್ನು ಕಂಡು ಮತ್ತಷ್ಟು ನೊಂದ್ಕೊಂಡಿದ್ದ. ತಾನು ನೇಣಿಗೆ ಕೊರಳು ಕೊಡಾತೇನೆ ಅನ್ನೋದ್ರ ಬಗ್ಗೆ ಅವನಿಗೆ ದುಃಖ ಇರಲಿಲ್ಲ. ಕರುಳು ಬಳಿಗಿಂತಲೂ ಹೆಚ್ಚಾಗಿ ಸುತ್ತಿಕೊಂಡ ಅವನ ಅಸಂಖ್ಯಾತ ಸಹಪಾಠಿಗಳನ್ನ ಬಿಟ್ಟು ಹೋಗುವುದಕ್ಕೆ ದುಃಖಿಸ್ತಿದ್ದ ರಾಯಣ್ಣ. ಗಜವೀರ ಎಂದೂ ದೇವರನ್ನ ಬೇಡದವನಲ್ಲ. ಆದ್ರೆ ಅವತ್ತು ಮುಗುಲ್ ಕಡೆ ಮುಖ ಮಾಡಿ ರಾಯಣ್ಣನ ಬದುಕಿಸುವಂತ ಕೇಳ್ಕೊಂಡಿದ್ದ. ದೇವರ, ಹಿಂಗ್ಯಾಕೆ ಮಾಡಿದಿ? ಕೋಟಿಗೊಬ್ಬರು ರಾಯಣ್ಣಂತವ್ರು, ಇಂತಹ ರಾಯಣ್ಣನಿಗೆ ಗಲ್ಲು ಶಿಕ್ಷೆ, ಅದು ನನ್ನ ಕಣ್ಣೆದುರೇ ಹೆಂಗ ನೋಡ್ಲಿ ಅಂತ ಬಿಕ್ಕಳಿಸಿ ಹೇಳ್ತಿದ್ದ. ಅಷ್ಟರಲ್ಲೇ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲಿಗೇರಿಸಿದ್ರು.
ಇದನ್ನು ಕಂಡ ಗಜವೀರ, ರಾಯ ಬದುಕಿದಾಗೂ ನಿನ್ನ ಕೂಡ ಇದ್ದೆ, ಸಾವಿನಾಗೂ ನಿನ್ನ ಕೂಡ ಇರ್ತೀನಿ ಅಂದವನೇ ಅಲ್ಲೇ ನಿಂತಿದ್ದ ಕಾವಲುಗಾರನ ಬಂದೂಕನ್ನ ಕಸ್ಕೊಂಡು ಎದೆಗೆ ಹಿಡಿದುಕೊಂಡು ಗುಂಡು ಹಾರಿಸ್ಕೊಂಡ್ಬಿಟ್ಟ. ಆವತ್ತು ಅಲ್ಲಿದ್ದ ಕಲ್ಲಿದೆ ಬ್ರಿಟಿಷರ ಮನವು ಕರಗೋಗಿತ್ತು. ಇವ್ರದ್ದೆಂತಹ ಸ್ನೇಹ ಅಂತ ಅಚ್ಚರಿಪಟ್ಟಿದ್ರು. ಇಬ್ಬರೂ ಗೆಳೆಯರು ವೀರಮರಣ ಹೊಂದಿದ್ದನ್ನು ಕಂಡು ಬಿಚ್ಚುಗತ್ತಿ ಚನ್ನಬಸಪ್ಪ ಇಬ್ಬರನ್ನು ಕೊಂಡಾಡಿ ಅವರಿಗೆ ಗೌರವದ ನಮನಗಳನ್ನ ಸಲ್ಲಿಸಿದ್ದ. ಅವತ್ತು ಗೌಡರಿಬ್ಬರ ಮೋಸದ ಜಾಲಕ್ಕೆ ರಾಯಣ್ಣ ಸಿಲುಕಿದಾಗ ಆತನೊಂದಿಗಿದ್ದ 400 ಜನ ಕ್ರಾಂತಿವೀರರನ್ನ ಸೆರೆಮನೆಗೆ ತಳ್ತಾರ. ಧಾರವಾಡಕ್ಕೆ ಅವ್ರನ್ನ ಕೊಂಡೊಯ್ದು ಅವ್ರ ಮೇಲೆ ಅನೇಕ ಇಲ್ಲಸಲ್ಲದ ಆರೋಪ ಪಟ್ಟಿ ಸಲ್ಲಿಸ್ತಾರ. ದಿನಾಂಕ 16/12/1830 ರಾಯಣ್ಣನೊಡನೆ 14 ಜನರಿಗೆ ಫಾಸಿ ಶಿಕ್ಷೆ ನಿತ್ತ ದುರ್ದಿನ. ಹಂಗ ಜನವರಿ 26 ಸ್ವರ್ಗಕ್ಕೆ ಹೆಜ್ಜೆ ಹಾಕಿದ ನಾಡಪ್ರೇಮಿ ಕ್ರಾಂತಿವೀರರಾದ ಬಾಳನಾಯಕ, ಸಕ್ರಪ್ಪ ಶೇತಸಂಧಿ, ಬಸ್ತಿವಾಡದ ಎಲ್ಲ ನಾಯಕ, ರುದ್ರನಾಯಕ, ಬಸಲಿಂಗಪ್ಪ, ಭೀಮಪ್ಪ, ಕೆಂಚಪ್ಪ, ಅಪ್ಪಾಜಿ ಈ ಎಲ್ಲ ವೀರರು ಅಂದು ನೇಣುಗಂಬ ಏರಿದರು. ಎಲ್ಲರನ್ನೂ ಗಟ್ಟಿ ಹಗ್ಗಗಳಿಂದ ನೇಣುಗಂಬಕ್ಕೆ ಏರಿಸಿದ ಬ್ರಿಟಿಷರು ಅಖಂಡ ಒಂದು ದಿವಸದ ಕಾಲ ಜೀವ ಹೋದ ಶವಗಳನ್ನ ತೆಗಿಲೇ ಇಲ್ಲ. ಮರುದಿನ ಅಧಿಕಾರಿಗಳಿಗೆ ಅವುಗಳನ್ನ ಹೂಳುವುದಕ್ಕೆ ಆಜ್ಞೆ ಮಾಡಿರ್ತಾರ. ಕಾರಣ ಇಷ್ಟ, ಬ್ರಿಟಿಷರಂದ್ರ ಜನಸಾಮಾನ್ಯರಲ್ಲಿ ನಡುಕ ಹುಟ್ಟಬೇಕೆಂಬುದು ಅವರ ಆಸೆ ಆಗಿತ್ತು. ಇದೆಲ್ಲ ಘಟಿಸಿ ತನ್ನ ಕಣ್ಣೆದುರು ನಡೆದರೂ ಏನೂ ಮಾಡಲಾಗದ ಅಸಹಾಯಕತೆಗೆ ತಲುಪಿದ್ದ ಬಿಚ್ಚುಗತ್ತಿ ಚನ್ನಬಸಪ್ಪ. ತಾನೇನಾದರೂ ಬೈರಾಗಿ ವೇಷ ಬಿಟ್ಟು ನಿಜವಾದ ವೇಷದೊಳಗ ಅಲ್ಲಿ ಪ್ರಕಟಗೊಂಡಿದ್ರ ಆತನನ್ನು ನೇಣುಗಂಬಕ್ಕೆ ಏರಿಸಿದ್ರು ಬ್ರಿಟಿಷರು. ಹಾಗಾಗಿ ಸಾಧು ವೇಷದ ಚನ್ನಬಸಪ್ಪನನ್ನ ಬ್ರಿಟಿಷರು ಗುರುತಿಡಲಿಲ್ಲ. ರಾಯಣ್ಣನ ಹೆತ್ತವ ಕೆಂಚವ್ವನ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ದೋಸ್ತರ, ರೋಗಣ್ಣವರ ಮನೆತನ ಕಲ್ಪವೃಕ್ಷ ಇದ್ದಂಗ. ಆರ್ಥಿಕ ಅಭದ್ರತೆ ಅವರ ಮನೆತನವನ್ನು ಕಾಡಿದ್ರು ತಮಗಾಗಿ ಏನನ್ನೂ ಬಯಸದ ಸಮಾಜಕ್ಕಾಗಿ ಬಾಳಿದವರು. ಶೂರರಾಗಿ, ಆಯುರ್ವೇದ ತಜ್ಞರಾಗಿ, ಕಿತ್ತೂರಿನ ನಂಬಿಕೆ ಬಂಟರಾಗಿ ಅನವರತ ದುಡಿದವರು. ಅದಕ್ಕಾಗಿ ರಾಯಣ್ಣ ಚನ್ನಬಸಪ್ಪನಿಗೆ ಹೇಳಿದ್ದು, ನಾನು ಮಡಿದ ನಂತರ ನನ್ನ ಸಮಾಧಿ ಮೇಲೆ ಒಂದು ಆಲದ ಮರವನ್ನು ನೆಟ್ಬಿಡು ಅಂತೇಳಿ. ಹೌದು, ತಾನು ಮಡಿದ ಮೇಲೂ ಹಕ್ಕಿಗಳಿಗೆ ಆಶ್ರಯ ತಾಣವಾಗಲಿ ಅಂತೇಳಿ ರಾಯಣ್ಣ ಬಯಸಿದ್ದ. ನಂತರ ಬಿಚ್ಚುಗತ್ತಿ ಚನ್ನಬಸಪ್ಪ ರಾಯಣ್ಣನ ಸಮಾಧಿ ಮೇಲೆ ಆಲದ ಮರವನ್ನ ನೆಟ್ಟು ಬೆಳೆಸ್ತಾನ. ಈಗ ಅದು ಬೆಳೆದು ಬೃಹತ್ ವೃಕ್ಷವಾಗಿ ಬೆಳೆದತಿ. ಅದೆಷ್ಟು ಹಕ್ಕಿ ಪಕ್ಷಿಗಳು ಅದರ ಆಶ್ರಯ ಪಡತಾವು. ಈ ನಾಡಿನ ಜನ ರಾಯಣ್ಣ ಮಾಡಿದ ತ್ಯಾಗವನ್ನ ಕೊಂಡಾಡಿ ಅಂತಹ ವೀರಪುತ್ರ ನಮಗೂ ಜನಿಸಿ ಬರಲಿ ಅಂತೇಳಿ ರಾಯಣ್ಣನ ಸಮಾಧಿಗೆ ಪ್ರಾರ್ಥನೆ ಮಾಡ್ತಾರ. ದೋಸ್ತರ, ರಾಯಣ್ಣ ಮೆಟ್ಟಿ ನಿಂತ ಈ ಭೂಮಿ ಪಾವನ. ರಾಯಣ್ಣನ ಮನೆತನ, ರಾಯಣ್ಣನ ಗೆಳೆಯರು ಎಲ್ಲರೂ ನಿಸ್ವಾರ್ಥದಿಂದ ನಾಡಿಗಾಗಿ ಅರ್ಪಣೆಗೊಂಡವರು. ಕಿತ್ತೂರು ಸಂಸ್ಥಾನದ ಮೇಲಿನ ರಾಜಭಕ್ತಿಯಿಂದ, ರಾಣಿ ಚೆನ್ನಮ್ಮಾಜಿಯ ಮೇಲಿನ ನಿಷ್ಠೆಯಿಂದ ಹಾಗೂ ಈ ದೇಶದ ಮೇಲಿನ ಪ್ರೀತಿಯಿಂದ ಸ್ವಾಮಿನಿಷ್ಠ ಸೇವಕರೆಂಬ ಹೆಗ್ಗಳಿಕೆಗೆ ರಾಯಣ್ಣ ಹಾಗೂ ಅವನ ಗೆಳೆಯರು ಪಾತ್ರರಾದರು. ಅಂತಹ ಪರಾಕ್ರಮಿಗಳನ್ನ ನಾವೆಷ್ಟು ಸ್ಮರಿಸಿದ್ರು ಕಡಿಮೆನ. ಇದಿಷ್ಟು ರಾಯಣ್ಣ ಹಾಗೂ ಅವನ ಗೆಳೆಯರ ಬಗ್ಗೆ ಸಣ್ಣ ಮಾಹಿತಿ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ರಿ.